ಬಹಳ ಕಡೆಗಣಿಸಿದ್ದಾರೆ. ಸಣ್ಣ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆಯಿಂದ GST notice ಜಾರಿ ಮಾಡುವ ಮೂಲಕ ಗದಾಪ್ರಹಾರ ಮಾಡಿದ್ದಾರೆ.
ಪೂರ ತೆಗೆದ್ಬಿಟ್ಟಿದ್ದೀನಿ ಅಣ್ಣ.
ಅವರು ಎಂದೂ ಕಂಡರಿಯದಂತ ಭಯಭೀತಿ ಹುಟ್ಟಿಸ್ತಕ್ಕಂಥ ನೋಟಿಸ್ ಕೊಟ್ಟಿದ್ದಾರೆ. ನಾನು ನಮ್ಮ ಪಕ್ಷ ಕನ್ನಡ ಹೋರಾಟ ಪಕ್ಷ ಎಲ್ಲ ವ್ಯಾಪಾರಸ್ಥರಿಗೂ, ಸಣ್ಣ ವ್ಯಾಪಾರಸ್ಥರಿಗೆ ಸಂಪೂರ್ಣ ಬೆಂಬಲವನ್ನ ಕೊಡ್ತೇನೆ.
ಸ್ವಲ್ಪ ಲೋಗೋ ಮುಂದೆ.
ಅದಲ್ಲದೆ 25ನೇ ತಾರೀಕು ಬೆಂಗಳೂರಿನಲ್ಲಿ ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ಕನ್ನಡ ಹೋರಾಟ ಪಕ್ಷ ತೆರಿಗೆ ವಿರುದ್ಧ ಹೋರಾಟವನ್ನ ಮಾಡ್ತೇವೆ.
ಪೂರ ಬೈಟ್ ಹಿಂಗೆ ತಗೋಬೇಕಾ?
ಈ ಸಾಮಾನ್ಯ ವರ್ತಕರು ಎಷ್ಟು ತೊಂದರೆಯಲ್ಲಿದ್ದಾರೆ ಅಂತ ಹೇಳಿದ್ರೆ, ಬ್ಯಾಂಕ್ ಬಡ್ಡಿ, ಮೀಟರ್ ಬಡ್ಡಿ, ಅನೇಕ ಕಡೆ ಸಾಲ ತಂದು ಬಹಳ ನೋವಿನಲ್ಲಿ ಬದುಕ್ತಾ ಇದ್ದಾರೆ. ಸರ್ಕಾರ ಇದನ್ನ ನೀವು ನಮ್ದಲ್ಲ ಕೇಂದ್ರ ಸರ್ಕಾರದ್ದು ಅಂತ ಹೇಳಿ ಸಿದ್ದರಾಮಯ್ಯನವರೇ ಕೈ ತೋಡ್ಕೊಳಕ್ಕಾಗೋದಿಲ್ಲ. ಕೂಡಲೇ ನೀವು ಸಣ್ಣ ವ್ಯಾಪಾರಸ್ಥರ ಬದುಕಿನ ಬಗ್ಗೆ ಗಮನ ಕೊಡಿ. ಅವರ ಬದುಕಿನ ಬಗ್ಗೆ ಚೆಲ್ಲಾಟ ಆಡಬಾರ್ದು. ನಿಮ್ಗೆ ಹೇಳೋದಾದ್ರೆ ನಾವಂತೂ ಸಣ್ಣ ವ್ಯಾಪಾರಸ್ಥರ ಪರವಾಗಿ ಬೇಕರಿ ಇರ್ಬೋದು, ಹಾಲಿರ್ಬೋದು, ತರಕಾರಿ ಇರ್ಬೋದು, ಯಾವುದೇ ವ್ಯಾಪಾರ ಇರ್ಬೋದು, ಸಣ್ಣ ವ್ಯಾಪಾರಸ್ಥರಿಗೆ ಗಂಭೀರವಾಗಿ ಬದ್ಧವಾಗಿ ನಾನು ಅವರಿಗೆ ಬೆಂಬಲವನ್ನು ಕೊಡ್ತೇನೆ. ಅದಕ್ಕಾಗಿ ಇವತ್ತು ವಿನೂತನವಾಗಿ ಸಣ್ಣ ವ್ಯಾಪಾರವನ್ನ ಮಾರುವ ಮೂಲಕ ರಾಮನಗರದಲ್ಲಿ ವ್ಯಾಪಾರಸ್ಥರಿಗೆ ಧೈರ್ಯವಾಗಿರಿ, ಹೆದರಬೇಡಿ. ಅಂತಿಮವಾಗಿ ಕರ್ನಾಟಕ ಬಂದ್ಗೂ ಕರೆ ಕೊಡ್ತೀವಿ. ವ್ಯಾಪಾರಸ್ಥರನ್ನ ತೊಂದರೆ ಕೊಡಬೇಡಿ, ವ್ಯಾಪಾರಸ್ಥರಿಗೆ ಯಾವುದೇ ಕಾರಣದಲ್ಲಿ ಅವರನ್ನ ಕಡೆಗಾಣಿಸಬೇಡಿ ಅಂತೇಳಿ ಒತ್ತಾಯ ಮಾಡ್ತಾರೆ.
ಸರ್, ಸರ್ಕಾರದ ಬಳಿ ಹಣ ಇಲ್ಲ ಅನ್ನೋ ಕಾರಣಕ್ಕೆ ಈ ರೀತಿಯಾದಂತ, ಸರ್ಕಾರದಲ್ಲಿ ಹಣ ಇಲ್ಲ ಅನ್ನುವಂತ ಕಾರಣಕ್ಕೆ
ಯಾವುದು
ಮಳೆ ಬರ್ತದೆ, ಮಳೆ.
ಹಣ ಹೊಂದಾಣಿಕೆ ಮಾಡೋದಕ್ಕೆ ಈ ರೀತಿ ಮಾಡಿದ್ಯಾ?
ಇದು ಏನಾಗಿದೆ ಅಂತಂದ್ರೆ, ಈ GST ಅನ್ನೋದು ಇದೊಂಥರ ವಿಚಿತ್ರವಾಗಿದೆ. ಈಗ ನಾವು ಉಸಿರಾಡ್ತೀವಿ, ನಿಮ್ಗೆ ಗೊತ್ತಿರ್ಬೋದು. ಈ ಉಸಿರಾಟ 24 ಗಂಟೆನಲ್ಲಿ ಎಷ್ಟು ಉಸಿರಾಟ ಆಡ್ತೀವಿ, ಅದಕ್ಕೆ ಒಂದು ಈ ನಮ್ಮ ಮೊಬೈಲು ಯಾತಲೂ ಒಂದು ಮೀಟರ್ ಹಾಕ್ಸಿ, ಇನ್ ಮುಂದೆ ನೀವು ಉಸಿರಾಟನು ನಾವು ರೆಕಾರ್ಡ್ ಮಾಡ್ತೀವಿ, ಅದಕ್ಕೂ ನಾವು GST ಹಾಕ್ತೀವಿ ಅಂತ ಹೇಳ್ತಾರೆ. ಮತ್ತೊಂದಕ್ಕೆ ಹಾಕಿಲ್ಲ ಇನ್ನು. ನಾನು ಹೇಳಿದೆ, ಮೈಸೂರಲ್ಲಿ ಹೇಳಿದೆ, ಬಹುಶಃ ನಿಮ್ಮಲ್ಲೂ ಹೇಳಿರ್ಬಹುದು. ಈ ಉಚ್ಚೆ ಒಯ್ಯೋದಕ್ಕೆ ಇದು ಬಹಳ ಜನ ಇದೇನು ವಾಟಾಳ್ ನಾಗರಾಜ್ ಅವರು ಮೂತ್ರ ಅನ್ನೋ ಬದಲು ಇದು ಹೇಳ್ಬಿಟ್ರಲ್ಲ ಅಂತ, ಇದು ಹೇಳಿದ್ರೆ ಅದಕ್ಕೆ ಶಕ್ತಿ ಬರೋದು, ಸುಮ್ಮನೆ ಗಾಂಭೀರ್ಯ. ನಾಳೆ ಮೂತ್ರ ಮೇಲು, ಉಚ್ಚೆ ಮೇಲು GST ಹಾಕುವ ಸಾಧನೆಗಳು ಇದೆ. ಆದ್ದರಿಂದ ಇದರ ಯಾವ ರೀತಿ ಇದನ್ನ ಮೀಟರ್ ಹಾಕ್ತಾರೆ, ಯಾವ ರೀತಿ ಇದನ್ನ ತೆರಿಗೆ ವಸೂಲು ಮಾಡ್ತಾರೆ, ಇದಕ್ಕೆಲ್ಲ ಅವರೇ ತಜ್ಞರ ಸಮಿತಿಯನ್ನ ನೇಮಕ ಮಾಡಿ ಮುಂದಿನ ದಿನಗಳಲ್ಲಿ ಮಾಡೋ ಸೂಚನೆ ಇದೆ. ಸಿದ್ದರಾಮಯ್ಯನವರು ಸಿಕ್ಕಾಪಟ್ಟೆ ರೇಟ್ ಹಾಕ್ಬಿಟ್ರು. ಈಗ ಕುಡಿಯೋ ನೀರಿಗೆ ರೇಟ್, ವಿದ್ಯುತ್ ಶಕ್ತಿ ರೇಟ್, ಎಲ್ಲ ತರ ತೆರಿಗೆಯನ್ನು ಹಾಕಿದ್ರು. ಕಾರಣ ಏನು? ಗ್ಯಾರಂಟಿಗೆ. ಗ್ಯಾರಂಟಿ ಉಳಿಬೇಕಾ? ಒಂದ್ ಕಡೆ ಗ್ಯಾರಂಟಿ ಹೇಳೋದು, ಮತ್ತೊಂದು ಕಡೆ ಅದೇ ಗ್ಯಾರಂಟಿ ಯಾರಿಗೆ ಅನುಕೂಲ ಆಗ್ತಾ ಇದೆ ಆ ಜನರ ಮೇಲೆ ಇವತ್ತು ತೆರಿಗೆ ಹಾಕ್ತಾ ಇದ್ದೀರಿ. ಸಿದ್ದರಾಮಯ್ಯನವರು ಹಾಕಿರೋಷ್ಟು ತೆರಿಗೆ ಬಹುಶಃ ಯಾವತ್ತೂ ಆಗಿರಲ್ವೇನಂತ ತೆರಿಗೆ ಎಲ್ಲದರ ಮೇಲೂ ಹಾಕ್ಬಿಟ್ರು. ಇದನ್ ಕೇಳಕ್ ಹೋದ್ರೆ, ಅವ್ರು ಹಾಕ್ಲಿಲ್ವಾ, ಹಿಂದೆ ಇವ್ರು ಹಾಕ್ಲಿಲ್ವಾ, ಪ್ರಧಾನಮಂತ್ರಿ ಹಾಕಿಲ್ವಾ, ತೆರಿಗೆ ಹಾಕಿಲ್ವಾ? ಅವ್ರು ಕೇಳೋದ್ ಬೇಡಿ, ನೀವು ಪ್ರಧಾನಮಂತ್ರಿ ಕೇಳೋದ್ ಬೇಡಿ, BJP ಕೇಳೋದು ಬೇಡಿ, JDS ಕೇಳೋದು ಬೇಡಿ, ಕಾಂಗ್ರೆಸ್ ಸರ್ಕಾರ ನೀವು ತೆರಿಗೆಯನ್ನ ಈ ರೀತಿ ಆಗ್ತಕ್ಕಂಥದ್ದು ಇದು ನಿಜವಾಗಲೂ ಇದು ಅತ್ಯಂತ ನರಕವಾಗುತ್ತೆ, ಬದುಕೋದೇ ಕಷ್ಟವಾಗುತ್ತೆ. ಇಷ್ಟೊಂದು ತೆರಿಗೆ ಹಾಕಿರೋದನ್ನ ಸಿದ್ದರಾಮಯ್ಯನವರೇ ನೀವೇ ಆತ್ಮ ಮುಟ್ಟಿ ನೋಡ್ಕೊಳ್ಳಿ ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀನಿ.
Okay sir.